ಕಷ್ಟಕ್ಕೆ ಆಗದ ಮಕ್ಕಳು, ಬಡತನ ಹಂಚಿಕೊಳ್ಳದ ಪ್ರೀತಿ, ತಮಾಷೆ ಸಹಿಸದ ಸ್ನೇಹ, ಬೆಳವಣಿಗೆ ಬಯಸದ ಬಂಧುಗಳು, ಗೆದ್ದರೆ ಅಸೂಹೆ ಪಡುವ ವೈರಿಗಳು, ಇದ್ದರೆಷ್ಟು ಹೋದರೆಷ್ಟು. ಕಸಿದುಕೊಂಡು ತಿನ್ನುವವರ ಹೊಟ್ಟೆ ಎಂದಿಗೂ ತುಂಬುವುದಿಲ್ಲ, ಹಂಚಿಕೊಂಡು ತಿನ್ನುವವರು ಎಂದಿಗೂ ಉಪವಾಸ ಇರುವುದಿಲ್ಲ. ಬಿಡುವು ಎಲ್ಲರಿಗೂ ಇರುತ್ತೆ, ಆದರೆ ನಾವು ಮುಖ್ಯ ಆಗಿದ್ದರೆ ಮಾತ್ರ ಅವರು ಬಿಡುವು ಮಾಡಿಕೊಳ್ಳುತ್ತಾರೆ. ಎಲ್ಲ ಗೊತ್ತಿದ್ದರೂ ಇಲ್ಲಿ ಸುಮ್ಮನಿರಬೇಕು, ಏಕೆಂದರೆ ಇಲ್ಲಿ ಸತ್ಯಕ್ಕೆ ಬೆಲೆಯಿಲ್ಲ. ಮನಸ್ಸಿಟ್ಟು ಕಲಿತ ವಿದ್ಯೆ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಉಳಿಸಿದ ಸಂಪಾದನೆ, ಇಷ್ಟದಿಂದ ಮಾಡಿದ ಕೆಲಸ ಯಾರನ್ನೂ ಯಾವತ್ತೂ ಕೈಬಿಡೋದಿಲ್ಲ. ಫಲದ ಅಪೇಕ್ಷೆಯನ್ನ ಪಡದೆ ಪ್ರಯತ್ನ ಪಡು, ಫಲ ಎಂದಿಗೂ ಶ್ರಮಕ್ಕೆ ದೊರೆಯುವುದು. ಮೌನ ಮಾತಿಗೆ ಶರಣಾದಷ್ಟು ಸುಲಭವಲ್ಲ ಮೌನಕ್ಕೆ ಶರಣಾಗುವುದು. ಜೀವನದಲ್ಲಿ ಹೊಂದಾಣಿಕೆ ಇರಬೇಕು, ಆದರೆ ಜೀವನವೇ ಹೊಂದಾಣಿಕೆಯಲ್ಲೇ ಕಳೆದು ಹೋಗಬಾರದು. ಹೊಂದಾಣಿಕೆಯ ಜೊತೆಗೆ ಪ್ರೀತಿ, ವಿಶ್ವಾಸ, ವಾತ್ಸಲ್ಯ, ಗೌರವ ಕೂಡ ಇರಬೇಕು. ಆಗಲೇ ಜೀವನ ಸುಖ ಸಂತೋಷದ ಸಾಗರವಾಗುತ್ತದೆ. ಎಲ್ಲರನ್ನ ಸುಲಭವಾಗಿ ಕ್ಷಮಿಸಿಬಿಡಿ, ಪರವಾಗಿಲ್ಲ. ಆದರೆ ಮರಳಿ ಹೃದಯದಲ್ಲಿ ಸ್ಥಾನ ನೀಡುವಾಗ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಧ್ಯಾನ ಯಾವುದರ ಮೇಲೆ ಕೇಂದ್ರೀಕೃತವಾಗುವುದೋ ಅದೇ ವಸ್ತು ಯಾವಾಗಲೂ ದೊಡ್ಡದಾಗಿ ತೋರುತ್ತದೆ. ಅದು ಸಮಸ್ಯೆಯಾಗಿರಬಹುದು, ಸಮಾಧಾನವಾಗಿರಬಹುದು, ಇಲ್ಲವೇ ಗುರಿಯಾಗಿರಬಹುದು. ನಿಮ್ಮ ಜೀವನ ನಿಮ್ಮ ಧ್ಯಾನದ ಮೇಲೆ ನಿರ್ಧಾರವಾಗುತ್ತದೆ. ಒಂದೊಂದು ಸತ್ಯ, ಹೊಸ ಬಟ್ಟೆ ನಿಮಗೆ ಒಂದು ದಿನ ಸಂತೋಷ ನೀಡುತ್ತದೆ, ಹೊಸ ಬೈಕ್ ಎರಡು ವಾರ ಸಂತೋಷ ನೀಡುತ್ತದೆ, ಹೊಸ ಮೊಬೈಲ್ ಎರಡು ತಿಂಗಳು ಸಂತೋಷ ನೀಡುತ್ತದೆ, ಹಾಗೆ ಹೊಸ ಕಾರು ಆರು ತಿಂಗಳು ಸಂತೋಷ ನೀಡುತ್ತದೆ. ಆದರೆ ನಿಮ್ಮ ಹಣವನ್ನು ಸರಿಯಾದ ಮಾರ್ಗದಲ್ಲಿ ವಿನಿಯೋಗ ಮಾಡಿದರೆ, ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿದರೆ, ಅದು ನಿಮಗೆ ಜೀವನ ಪೂರ್ತಿ ಸಂತೋಷವನ್ನು ನೀಡುತ್ತದೆ. ಸಮಯ ಸಾಧಕರಂತೆ ವರ್ತಿಸಬೇಡಿ, ಏಕೆಂದರೆ ಸಮಯ ಹಾಗೂ ಸಾಧಿಸುವ ಗುಣ ಬೇರೆಯವರಲ್ಲೂ ಇರುತ್ತದೆ. ಮನುಷ್ಯನನ್ನ ಈ ಐದು ಗುಣಗಳು ಹಾಳು ಮಾಡುತ್ತವೆ. ಬೇರೆಯವರ ನಿಂದನೆ, ಕೋಪ, ಭಯ, ಬೇಸರ ಹಾಗೂ ಆಲಸ್ಯ. ಯಾವುದು ನಿಮಗೆ ದೊರೆತಿಲ್ಲವೋ ಅದು ಉತ್ತಮವಲ್ಲದ್ದು, ಯಾವುದು ನಿಮಗೆ ದೊರೆತಿದೆ ಅದು ಉತ್ತಮವಾದದ್ದು, ಯಾವುದು ನಿಮಗೆ ಮುಂದೆ ದೊರೆಯುವುದಿದೆ ಅದು ಅತ್ಯುತ್ತಮವಾದದ್ದು. ಇಷ್ಟೇ ನೆಮ್ಮದಿ ಜೀವನದ ಸಾರಾಂಶ. ಪಡೆದುಕೊಳ್ಳುವುದಕ್ಕಿಂತ ಮುಂಚೆಯೇ ಮುಂದಿನ ದಿನಗಳಲ್ಲಿ ಅದನ್ನು ಕಳೆದುಕೊಳ್ಳಬಹುದೇನೋ ಎನ್ನುವ ಅನುಮಾನ ಇದ್ದರೆ ಪಡೆದುಕೊಳ್ಳಬೇಕು ಎನ್ನುವ ಯೋಚನೆಯನ್ನೇ ತ್ಯಾಗ ಮಾಡಿಬಿಡಿ. ನಿಮ್ಮಲ್ಲಿರುವ ಅನುಭವದ ನುಡಿಗಳಿಗೆ ಯಾರೂ ಕೂಡ ಗೌರವ ನೀಡುವುದಿಲ್ಲ, ಏಕೆಂದರೆ ನೀವು ಈ ಮೊದಲು ಮಾಡಿದ ತಪ್ಪುಗಳು ಮಾತ್ರ ಅವರಿಗೆ ಕಾಣುತ್ತವೆ. ಆದರೆ ತಪ್ಪುಗಳಿಂದಾನೇ ಒಬ್ಬ ಮನುಷ್ಯ ಅನುಭವಿಯಾಗುತ್ತಾನೆ ಎನ್ನುವ ಪರಿಜ್ಞಾನ ಕೂಡ ಅವರಿಗೆ ಇರುವುದಿಲ್ಲ.
ಕೇಳದೆ ಮತ್ತೊಬ್ಬರಿಗೆ ಬುದ್ಧಿ ಹೇಳುವ ತಪ್ಪು ಮಾತ್ರ ಯಾವತ್ತೂ ಮಾಡಬೇಡಿ. ಯಾವ ಜಾತಕ ಕೂಡದಿದ್ದರೂ ಜೀವನ ಪರ್ಯಂತ ನಡೆದುಕೊಂಡು ಹೋಗುವ ಏಕೈಕ ಅದ್ಭುತ ಸಂಬಂಧವೆಂದರೆ ಅದು ಕೇವಲ ಸ್ನೇಹ ಸಂಬಂಧಗಳು ಮಾತ್ರ. ಜೇನುತುಪ್ಪ ಎಲ್ಲರಿಗೂ ಇಷ್ಟ, ಆದರೆ ಜೇನು ನೊಣಗಳಿಂದ ಕಚ್ಚಿಸಿಕೊಳ್ಳಲು ಯಾರಿಗೂ ಇಷ್ಟವಿಲ್ಲ. ಸುಖ ಎಲ್ಲರಿಗೂ ಇಷ್ಟ, ಆದರೆ ಕಷ್ಟ ಯಾರಿಗೂ ಇಷ್ಟವಿಲ್ಲ. ನಮಸ್ಕಾರ, ನಾನು ನಿಮ್ಮ ಸೋನು ಶ್ರೀನಿವಾಸ್. ನೆನಪಿರಲಿ, ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ ಎಂಟರಿಂದ ಪ್ರೀತಿ ಮಾತು ವಿತ್ ಸೋನು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಕರೆ ಮಾಡಿ ಮಾತನಾಡಬಹುದು. ಹಾಗೂ ನಿಮಗೆ ಪರ್ಸನಲ್ ಕೌನ್ಸಿಲಿಂಗ್ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ತೆಗೆದುಕೊಳ್ಳಿ. ನೆನಪಿರಲಿ, ಇದು ಸೋತ ಮನಸ್ಸುಗಳಿಗೆ ಸಾಂತ್ವನ ಹೇಳುವ ಸಾರ್ಥಕ ಕೆಲಸ. Thank you.